ನಿತ್ಯ ಸಂಜೀವಿನಿ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮಾತುಕತೆಯನ್ನು ಮುಂದುವರಿಸ್ತಾ ಇದ್ದೀನಿ ನಾನು Dr.C.Sharath Kumar ಅವರ ಜೊತೆಯಲ್ಲಿ. ಎಸ್ ಡಾಕ್ಟರ್, oral sex ಬಗ್ಗೆ ಮಾತನಾಡಬೇಕಾದ್ರೆ ಕ್ಲೆನ್ಲಿನೆಸ್ ಬಗ್ಗೆ ನೀವು ಮಾತನಾಡ್ತಾ ಇದ್ರಿ, ಶುಚಿತ್ವವನ್ನ ಕಾಪಾಡ್ಕೊಳ್ಬೇಕು ಅಂತಕ್ಕಂಥದ್ದು.
ಹೌದೌದು ಹೌದು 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 ಹೌದೌದು ಹೌದು, ಅದು ಇಬ್ರಿಗೂ ಅನ್ವಯ ಆಗುತ್ತೆ.
ಸೊ ಅದು ಮುಂಜಾಗ್ರತೆ. ಅದು ಅಂದ್ರೆ ಏನು, ಸ್ನಾನ ಮಾಡಬೇಕು.
ಹೌದೌದು, ಮುಂಜಾಗ್ರತೆಗಿಂತ ಅದು ಬೇಸಿಕ್ ರಿಕ್ವೈರ್ಮೆಂಟ್ ಅನ್ಬೋದು. ಸ್ನಾನ ಅಂತಾನೆ ಅಲ್ಲ, ಸ್ನಾನ ಶರೀರಕ್ಕೆ ಸಂಪೂರ್ಣವಾಗಿ, ಲೈಂಗಿಕ ಅಂಗಾಂಗಗಳನ್ನು ಭಾಗಗಳನ್ನ ಪ್ರತಿನಿತ್ಯ ಒಂದ್ 2 ಸಾರಿ 3 ಸಾರಿ ಲೈಂಗಿಕ ಕ್ರಿಯೆಗಿಂತ ಮುಂಚೆ ಒಂದು 10 ನಿಮಿಷ ಮುಂಚೆ ಬಾತ್ರೂಮ್ಗೆ ಹೋಗ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಕ್ಲೀನಾಗಿ ಸೋಪ್ ನೀರಲ್ಲಿ ತೊಳ್ಕೊಂಡ್ಬಿಟ್ರೆ ಬಹಳ ಒಳ್ಳೆಯದು.
ಹ್ಮ್ ಹ್ಮ್ ಓಕೆ, ಆ ಭಾಗವನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಹ್ಮ್ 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 ಒಳ್ಳೇದು. ಓಕೆ.
ಜೊತೆಗೆ ಈ ಪುರುಷರಲ್ಲಿ ಲಿಂಗಮಣಿ ಸುತ್ತ ಚೆನ್ನಾಗಿ ತೊಳ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಅಲ್ಲೆಲ್ಲ ಈ ಕ್ರಸ್ಟ್ ಕಟ್ಕೊಂಡಂಗೆ ಕಟ್ಕೊಂಡ್ಬಿಟ್ಟಿರ್ತದೆ ಈ ಸ್ಮೆಗ್ಮ, ಆಗ್ಲೇ ಹೇಳ್ತಾ ಇದ್ದೆ, ಈ ಬಿಳಿ ಮತ್ತು ಹಳದಿ ಮಿಶ್ರಿತ ಒಂದು ದ್ರವ.
ಹೌದು ಹೌದು. ಹ್ಮ್ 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 ಹೌದು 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 ಹೌದು. ಹ್ಮ್
ಕೆಲವು ಸರಿ ಎಷ್ಟು ಗಟ್ಟಿಯಾಗಿ ಕಟ್ಕೊಂಡಿರ್ತದೆ ಅಂದ್ರೆ ಚರ್ಮ ಹಿಂದಕ್ಕೆ ಎಳ್ಕೊಳಕ್ಕಾಗೋದಿಲ್ಲ, ಅಷ್ಟು ಗಟ್ಟಿಯಾಗಿರುತ್ತೆ.
ಹ್ಮ್ ಹಾ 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 ಹಾ
ಇನ್ ಕೆಲವರು ಕಲ್ಲಾಗ್ಬಿಟ್ಟಿರ್ತದೆ, ನೋಡಿದ್ದೀನಿ ನಾನು ಪರೀಕ್ಷೆ ಮಾಡಿದಾಗ ಅದೆಲ್ಲ ಹರಳುಗಳ ತರ ಮುತ್ತಿನ ತರ ರೀತಿನಲ್ಲಿ ಸುತ್ತ ಕುಳಿತ್ಕೊಂಡ್ಬಿಟ್ಟಿರ್ತವೆ.
ಓಹೋ ಹೋ ಓಕೆ. ಹ್ಮ್
ಈ ಕೀಳಕ್ಕೆ ಆಗೋದಿಲ್ಲ.
ಹ್ಮ್
ಬೆಟಡಿನ ಹಾಕಿ ವಾಶ್ ಮಾಡಬೇಕು, ಒಳ್ಳೆ ಕಾರ್ ವಾಶ್ ಕೊಟ್ಟಂಗೆ ನಾವು ಅದಕ್ಕೆ ಸ್ಪ್ರೇ ಮಾಡಿ ತೆಗಿಬೇಕು, ಆ ಥರ ಗಟ್ಟಿ ಆಗ್ಬಿಟ್ಟಿರ್ತದೆ.
ಹ್ಮ್ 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 ಹ್ಮ್
ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲಿ ಈ ಲೈಂಗಿಕ ಶುಚಿತ್ವದ ಜ್ಞಾನ ಬಹಳ ಕಡಿಮೆ.
ತುಂಬಾ ಕಡಿಮೆ ನಿಜ.
ಇದಕ್ಕೆ ಬಲವಾದ ಕಾರಣ ಇದೆ.
ಹ್ಮ್
ಮೊದಲಿಂದ ಚಿಕ್ಕ ವಯಸ್ಸಿನಿಂದ ಪ್ಯಾರೆಂಟ್ಸು, ತಂದೆ ತಾಯಿಗಳು ಏನ್ ಮಾಡ್ತಾರೆ, ಈ ಹುಡುಗನಿಗೆ ಲಿಂಗನ ಮುಟ್ಕೊಳಕ್ ಬಿಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಏ ಕೈಗೆ ಹೊಡಿತಾರೆ, ಏಯ್ ಮುಟ್ಬೇಡ ಮುಟ್ಬೇಡ ಮುಟ್ಬೇಡ.
ಹಾ ಹಾ ಹಾ
ಸೊ ಅಲ್ಲಿಂದ ಏನಾಗೋಗಿರ್ತದೆ, ಲಿಂಗವನ್ನ ಮುಟ್ಕೋಕೂಡ್ದು, ಅದನ್ನೇನು ಮಾಡ್ಕೋಕೂಡ್ದು ಅಂತ ಒಂದು ಕಲ್ಪನೆ ಬಂದ್ಬಿಟ್ಟಿರ್ತದೆ.
ಹ್ಮ್ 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 ನಿಜ ನಿಜ ನಿಜ.
ಅದು ದೊಡ್ಡವರಾದಾಗ್ಲೂ ಅದೇ ಬಂದ್ಬಿಟ್ಟಿರ್ತದೆ. ಅದನ್ನು ಮುಟ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ಅದು ಅಸಹ್ಯಕರ ಅಂತ.
ಬಟ್ ಅದು ತುಂಬಾ ಇಂಪಾರ್ಟೆಂಟ್ ಕ್ಲೀನ್ ಮಾಡ್ಕೊಳ್ಳೋದಲ್ವಾ?
ಹೌದು ಹೌದೌದು.
ಎಸ್.